ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುಶಃ ರಾಜ್ಯದಲ್ಲಿ ಬಹುದೊಡ್ಡ ಚರ್ಚೆ ಆಗ್ತಾ ಇರೋದು BJP ಮತ್ತು ಕಾಂಗ್ರೆಸ್ ನಡುವಿನ ರಾಜಕೀಯಕ್ಕೆ, ತೀವ್ರ ಹೋರಾಟಕ್ಕೆ, ಸಂಘರ್ಷಕ್ಕೆ ಕಾರಣ ಆಗಿದ್ದು RSS. RSS 100 ವರ್ಷ ಇತಿಹಾಸ ಹೊಂದಿದಂಥ ಒಂದು ಸಂಘಟನೆ. ಅದನ್ನು ಯಾವಾಗ ಸ್ಥಾಪನೆ ಆಯಿತು, ಹೇಗಾಯಿತು, ಯಾಕೆ ಮಾಡಿದ್ರು, ಯಾರು ಮಾಡಿದ್ರು, ಹೆಂಗೆ ಮಾಡಿದ್ರು, ಅದರ ಎಷ್ಟು ಪ್ರಕಾರಗಳಿದಾವೆ, ಏನೇನು ಅದರ ವ್ಯವಸ್ಥೆ, ಇವೆಲ್ಲ ಇವತ್ತು ಚರ್ಚೆ ಆಗ್ತಾ ಇದೆ. ಮತ್ತು ಅದು ಹಿಂದುತ್ವ ಸೀಮಿತವಾದಂಥ ಒಂದು ಸಂಘಟನೆ ಅಂತಾರೆ, ಕೆಲವೊಂದು ಮುಸ್ಲಿಂ ವಿರೋಧಿ ಅಂತಾರೆ, ಇನ್ನು ಸಂವಿಧಾನ ವಿರೋಧಿ ಅಂತಾರೆ. ಹೀಗೆಲ್ಲ ಬಹಳಷ್ಟು ಪ್ರಶ್ನೆಗಳು ಇವತ್ತು ಆಗ್ತಾ ಇದೆ. ಸೊ ಅದನ್ನು ನಿಷೇಧ ಮಾಡ್ತೇವೆ, ಅದರ ಸರ್ಕಾರಿ ಏನು ಜಾಗ ಇದೆಯಲ್ಲ ಅಲ್ಲೆಲ್ಲಿ RSSನವರು ಏನು ಮಾಡೋಂಗಿಲ್ಲ, ಹಂಗೆ ಏನೇನೋ ಇವತ್ತು ಸರ್ಕಾರ ಹೇಳಿ ಅದಕ್ಕೆ BJP ವಿರೋಧ ಮಾಡ್ತದೆ. ಹಾಗಾದ್ರೆ RSS ಅಂದ್ರೆ ಏನು, ಇದರ ಅಗತ್ಯತೆ ಏನು, ಇದರ ಉದ್ದೇಶ ಏನು, ಇವನ್ನೆಲ್ಲ ನೋಡಲಿಕ್ಕೆ, ವಿಚಾರ ಮಾಡಲಿಕ್ಕೆ ಮತ್ತೆ ನಿಮಗೆ ಅದ್ರ ಬಗ್ಗೆ ತಿಳಿಸ್ಲಿಕ್ಕೆ ನಮ್ಮ ಸ್ಟುಡಿಯೋಕ್ಕೆ ಬಂದಿದ್ದಾರೆ ಸನ್ಮಾನ್ಯ ಶ್ರೀ ನಾಗರಾಜ್ ಕುಲಕರ್ಣಿ ಅವರು. ಇವರು RSS ಕಾರ್ಯಕರ್ತರು, ಜೊತೆಗೆ BJP ಜಿಲ್ಲಾ ಕೋಶಾಧ್ಯಕ್ಷರು. ಅವರನ್ನ ನಿಮ್ಮ ಪರವಾಗಿ ಸ್ವಾಗತವನ್ನು ಮಾಡ್ತೀವಿ ಸರ್.
ನಮಸ್ಕಾರ.
ಸರ್, ಮುಖ್ಯವಾಗಿ RSS ಅಂದ್ರೆ ಏನು?
ಇದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 1925ರೊಳಗೆ ಡಾಕ್ಟರ್ ಕೇಶವ್ ಬಲಿರಾಮ್ ಹೆಡ್ಗೇವಾರ್ ಅವರು ನಾಗಪುರದ ಮಹತೇವಾಡನಲ್ಲೇ ಇದನ್ನು ಪ್ರಾರಂಭ ಮಾಡಿದರು. ಇದರ ಉದ್ದೇಶ ಇಷ್ಟೇ ಇತ್ತು. ಒಂದು ಕಡೆ ಭಾರತದಾಗ ಸ್ವತಂತ್ರ ಹೋರಾಟ ಇತ್ತು, ಇನ್ನೊಂದು ಕಡೆ ಸ್ವತಂತ್ರ ಹೋರಾಟದ ಸಮಯದಲ್ಲಿ ಸ್ವತಂತ್ರ ಹೋರಾಟದ ಕಾಂಗ್ರೆಸ್ನಲ್ಲಿ ಹೆಡ್ಗೇವಾರ್ ಅವರು ಇದ್ರು. ಆದ್ರೆ ಸ್ವತಂತ್ರ ತಗೊಂಡ ಮೇಲೆ ಭಾರತಕ್ಕೆ ಸ್ವಾತಂತ್ರ್ಯ ಹಿಂದೆ ಯಾಕೆ ಕಳ್ಕೊಂಡ್ವಿ ನಾವು ಅನ್ನೋದನ್ನು ನೋಡಿದ್ರೆ ನಮ್ಮಲ್ಲಿ ಸಂಘಟನೆಯ ಕೊರತೆಯಿಂದ ನಾವು ಸ್ವತಂತ್ರವನ್ನು ಕಳ್ಕೊಂಡ್ವಿ. ಅದಕ್ಕೆ ನಮ್ಮ ಸಮಾಜ ಸಂಘಟನೆಯನ್ನು ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಡಾಕ್ಟರ್ ಕೇಶವ್ ಬಲರಾಮ್ ಹೆಡ್ಗೇವಾರ್ ಅವರು 1925 ವಿಜಯದಶಮಿ ದಿವಸ ಅದನ್ನ ನಾಗ್ಪುರದ ಮಹತವಾಡನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ಮೊದಲೇ ಬಾರಿ ಸ್ಥಾಪನೆ ಮಾಡಿದ್ರು.
ಈಗ ಎಷ್ಟು ಶಾಖೆಗಳಿದಾವೆ? ಶಾಖ ಅಂದ್ರೆ ಏನು? ಶಾಖೆ ಅಂತಾರ, ಶಾಖ ಅಂತಾರ, ಮತ್ತೆ ಇವು ಎಷ್ಟಿದಾವು, ಇದ್ರ ವಿಸ್ತೀರ್ಣ ಎಷ್ಟಿದೆ?
ಇದು ಶಾಖೆ ಅಂದ ತಕ್ಷಣ ಬಹಳ ಮಂದಿ ಇದೊಂದು ಬ್ರಾಂಚು, ಆ ಬ್ಯಾಂಕಿನ ಶಾಖೆಗಳಿರ್ತಾವಲ್ಲ ಹಿಂಗಂತ ಅರ್ಥ ಮಾಡ್ತಾರೆ. ಆಕ್ಚುಲ್ ಶಾಖೆ ಅನ್ನುವಂಥದ್ದು ಈಗ ನಾವು ಒಂದು ವಸ್ತುವಿನೊಳಗೆ ಒಂದು ಆಟಮ್ ಅಂತ ಹೇಳಿ ಎಕ್ಸ್ಪ್ಲೇನ್ ಮಾಡ್ತೀವಿ. A smallest particle of an element ಅಂದ್ರೆ ಅಟಮ್. ಸಣ್ಣ ಅಣು ಅಂದ್ರೆ ಯಾವ ರೀತಿ ಅದರೊಳಗೆ ನ್ಯೂಕ್ಲಿಯಸ್ಸು, ಎಲೆಕ್ಟ್ರಾನ್ಸು ಹಿಂಗೆಲ್ಲ ಇರ್ತಾವ, ಅದಕ್ಕೆ ಬಹಳ ಶಕ್ತಿಶಾಲಿ ಅದು. ಹಂಗ ಶಾಖೆನೂ ಸಹಿತ ಇಡೀ ಸಂಘದ ಒಂದು ಅಟಮ್ ಇದ್ದಂಗೆ. ಆ ಅಟಮ್ ಅಂದ್ರೆ ಅದೇನು ಬ್ಲಾಸ್ಟ್ ಆಗ್ಲಿಕ್ಕೆ ಅಂತದ್ಕಂತ ಆ ಥರ ಅರ್ಥ ಅಲ್ಲ. ಅದು ಆ ಒಂದು ಇಡೀ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವ್ಯಕ್ತಿ ನಿರ್ಮಾಣ ಕಾರ್ಯವನ್ನ ಮಾಡುವಂತ ಸಣ್ಣದಾದಂತ ಒಂದು ಚಟುವಟಿಕೆ. ಕೇವಲ ನಾಲ್ಕೈದು ಮಂದಿ ಹುಡುಗರು, ತರುಣರು ಸೇರಿ ಒಂದು ಮೈದಾನದೊಳಗೆ ಸೇರಿ ಅಲ್ಲಿ ನಮ್ಮ ಭಗವದ್ ಧ್ವಜವನ್ನ ಹಾಕೊಂಡು ಅದರ ಅಡಿಯೊಳಗೆ ನಾಲ್ಕೈದು ಮಂದಿ ಸ್ವಯಂ ಸೇವಕರು, 10 ಮಂದಿ ಸ್ವಯಂ ಸೇವಕರು, ಅದಕ್ಕೊಂದು ಕಾರ್ಯ ಪದ್ಧತಿ ಅದು. ಅಗ್ರೇಸರ ಅಂತ ಮುಂದೆ ನಿಂತಿರ್ತಾನೆ, ಅದ್ರ ಜೊತೆಗೆ ಅಲ್ಲಿ ಪ್ರಾರ್ಥನೆ ಆಗ್ತದೆ, ಆಮೇಲೆ ಅಲ್ಲಿ ಹಾಡು, ಸಂಘದ ಹಾಡುಗಳಾಗ್ತಾವ, ಆಟಗಳನ್ನ ಆಡಿಸ್ತಾರ. ಇದ್ರ ಜೊತೆಗೆ ರಾಷ್ಟ್ರಭಕ್ತಿಯನ್ನು ತುಂಬುವಂತ, ನಮ್ಮ ದೇಶದ ಬಗ್ಗೆ ಪ್ರೀತಿ ಬರುವಂತ ಅನೇಕ ಈ ತರದ ಹಾಡು, ಅಮೃತ ವಚನ, ಈ ತರದ ಸಂಸ್ಕಾರಗಳು ನಡೀತಾವು. ಸೂರ್ಯ ನಮಸ್ಕಾರದಂಥ ವ್ಯಾಯಾಮಗಳು ನಡೀತಾವು. ಇದು ಆದ ನಂತರ ನಾವು ನಮಸ್ತೆ ಸದಾ ವತ್ಸಲೆಯನ್ನ ಅದರ ಪ್ರಾರ್ಥನೆಯನ್ನು ಹೇಳಿ ನಂತರ ಆ ಒಂದು ಶಾಖೆಯ ಒಂದು ತಾಸಿನ ಅವಧಿಯ ಶಾಖೆಯನ್ನು ಮುಗಿಸ್ತೀವಿ. ಇದ ವ್ಯಕ್ತಿತ್ವ ನಿರ್ಮಾಣ ಮಾಡುವಂತ ಆ ಸಂಘದ ಈ ತಳಹದಿ ಇರೋದ ಶಾಖೆಯಿಂದ. ಸಂಘ ಅಂದ್ರನ ಶಾಖೆ, ಇದು ಬಿಟ್ಟು ಇನ್ನೇನು ಇಲ್ಲ.
ಇಡೀ ದೇಶದಲ್ಲಿ?
ರಾಷ್ಟ್ರ ತುಂಬಾ ಈಗ ಲಕ್ಷಾಂತರ ಶಾಖೆಗಳಿದ್ರು ಸಹಿತ ಆ ಒಂದು ಶಾಖೆ ಸ್ವಯಂ ಸೇವಕರು ಮಾತ್ರ ಇಡೀ ರಾಷ್ಟ್ರವ್ಯಾಪಿ ಎಲ್ಲ ಕ್ಷೇತ್ರಗಳಲ್ಲಿ ಸ್ವತಃ ಪ್ರಧಾನಮಂತ್ರಿಗಳ ಸ್ವಯಂ ಸೇವಕರಿದ್ದಾರೆ. ಹಿಂಗ ಎಲ್ಲಾ ಕ್ಷೇತ್ರಗಳಲ್ಲಿಯೂ ಸ್ವಯಂ ಸೇವಕರು ಕೆಲಸ ಮಾಡ್ತಾರೆ. ಆದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಶಾಖೆ ಮತ್ತು ವ್ಯಕ್ತಿ ನಿರ್ಮಾಣ ಮಾಡುವಂತ ಕೆಲಸ ಬಿಟ್ರೆ ಇನ್ನೇನ್ ಕೆಲಸನೂ ಮಾಡುವಂಗಿಲ್ಲ.
ಸರ್, ಈಗ ಇಡೀ ವಿಶ್ವದಲ್ಲಿ ಇದ್ರದ್ದು ಅದಾವ, ಇದ್ರ ವಿಸ್ತೀರ್ಣ ಅದ ಅಂತಲ್ಲ?
ಈಗ ಬೇರೆ ಬೇರೆ ರಾಷ್ಟ್ರಗಳಲ್ಲಿಯೂ ಈ ತರದ ಬೇರೆ ರಾಷ್ಟ್ರದಲ್ಲಿ ಇರುವಂತಹ ಸ್ವಯಂ ಸೇವಕರು ಸೇರ್ಕೊಂಡು ಅಲ್ಲಿ ಶಾಖೆ ಮಾಡುವಂತದ್ದು, ಅಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತ ಶಾಖೆ ಬೆಳೀಲಿಕ್ಕೆ.
ಈಗ ಇದರ ಬಟ್ಟಿ ನೀವು ಈ ಟೊಪಿಗೆ, ಆ ಶರ್ಟು, ಆ ಪ್ಯಾಂಟು, ಬಡಿಗಿ ಇವೇನು ಸೂಚಕ ಇವು?
ಇವು ಅದ್ರ ಗಣವೇಶ ಅಂತ ಹೇಳಿ. ಗಣವೇಶ ಒಂದು ಸಂಘಟನೆಗೆ ಯೂನಿಫಾರ್ಮಿಟಿ ಇರ್ಬೇಕು ಅಂತದಲ್ಲ, ಒಂದ್ ಏನಾರ ಕಾರ್ಯಚಟುವಟಿಕೆಗಳನ್ನ ಒಟ್ಟಾಗಿ ಸೇರಿ ಮಾಡುವಾಗ ಒಂದು ಯೂನಿಫಾರ್ಮಿಟಿ ಇರ್ಲಿ ಅನ್ನೋದಕ್ಕೆ ಹೊರತಾಗಿ ಇದಕ್ಕೇನಂತ ವಿಶೇಷವಾದದ್ದು ಏನಿಲ್ಲ.
ಸಮವಸ್ತ್ರ.
ಸಮವಸ್ತ್ರ ಅಷ್ಟೇ ಅಷ್ಟೇ.
ಸರ್, ಈ ಬಡಿಗೆ ಯಾಕೆ ಇಟ್ಕೊಳ್ತೀರಿ?
ಅದ್ ನೋಡ್ರಿ, ಇದು ಬಡಿಗಿ ಅನ್ನುವಂತ ಅರ್ಥ ಇತ್ತೀಚೆಗೆ ಬಹಳಷ್ಟು ಏನೇನೋ ಕಾಂಪ್ಲಿಕೇಶನ್ ಆಗ್ಲಿಕ್ಕೆ.
ಗಾಂಧೀಜಿಯವ್ರ ಫೋಟೋ ಇಡ್ತಾ ಇದ್ರ, ಗಾಂಧೀಜಿಯವ್ರ ಫೋಟೋ ಹಾಕ್ತಾರ, ಆ ಬಡಿಗೆ ಹಿಡ್ಕೊಂಡು ಏನೋ ಹಿಡ್ಕೊಂಡು ಏನೇನೋ
ಎಂದು ಅದು ಅಸ್ತ್ರ ಅಲ್ಲ, ಬಡಿಗೆ ಅಸ್ತ್ರ ಅಲ್ಲ. ಅದು ಸ್ವಯಂ ಸೇವಕ ಅದನ್ನ ಹಿಡ್ಕೊಂಡು ಹೋದಾಗ ಅದು ಒಂದು ವಿಶ್ವಾಸ ಮೂಡ್ತದ. ಅದೊಂದು ವಿಶ್ವಾಸ, ಜವಾಬ್ದಾರಿ, ಒಂದು ವಿಶ್ವಾಸ.
ಒಂದ್ ಜವಾಬ್ದಾರಿ.
ಈಗ ರಿಲೇ ಒಳಗನು ಓಡಿ ಬಂದು ಇವನ್ ಜವಾಬ್ದಾರಿ ಇನ್ನೊಬ್ರಿಗೆ ಕೊಡ್ತಾನ. ಆ ಕೋಲ್ ಅವ ಹಿಡ್ಕೊಂಡು ಅವ ಓಡ್ತಾನ. ಆ ಕೋಲ್ ಅಂದ್ರೆ ಯಾರೇ ಬಡಿಲಿಕ್ಕೆ ಚುಚ್ಚಲಿಕ್ಕೆ ಅಲ್ಲ, ಅವಗೊಂದು ಕಾನ್ಫಿಡೆನ್ಸ್ ಅಷ್ಟೇ. ಆ ವಿಶ್ವಾಸಕ್ಕೆ ಅದು ಇದನ್ನ ಹಿಡ್ಕೊಂಡು ಹೋಗುವಂಥದ್ದು ಹಿಂದ್ಲಿಂದ ಹಿರಿಯರು ನಡೆಸ್ಕೊಂಡ್ ಬಂದಾರ. ಇಲ್ಲಿವರೆಗಿನೂ ಅದು ಎಲ್ಲ ದಂಡ ಪ್ರದರ್ಶನಕ್ಕ ಅದಕ್ಕೆ ಉಪಯೋಗಿಸಿದ್ರು ಎಲ್ಲಿಯೂ ಕೂಡ ಇವ್ರೇನ್ ಅರ್ಥ ಮಾಡ್ಕೊಂಡ್ರ ಹಂಗ ದಂಡ ಪ್ರಯೋಗ ಅಂತ ಹೇಳಿ ಎಲ್ಲೆಲ್ಲಿಯೂ ಕೂಡ ಕಳೆದ ಈಗ ಒಂದು 100 ವರ್ಷ ಸಂಘ ದಾಟಿ ಹೋಗಿದ್ರು ಒಂದು ಸಣ್ಣ ಉದಾಹರಣೆನೂ ಅದರದ್ದಿಲ್ಲ.
ಓಕೆ, ನೀವಿಷ್ಟು 100 ವರ್ಷ ಇತಿಹಾಸ ಹೊಂದಿದಂತ ಈ RSS ಇದು ನೀವು ನೋಂದಣಿ ಯಾಕೆ ಮಾಡಿಸಿಲ್ಲ?
ನೋಡ್ರಿ, ಈಗ ನನಗನ್ಸಿದ ಮಟ್ಟಿಗೆ ಇದು ಸಂಘದ ನಿಲುವು ಅಥವಾ ಇದನ್ನ ನಿಲುವು ಅಲ್ಲ. ಈಗ ನಮ್ಮ ಸಿದ್ದಾರೂಢರ ಜಾತ್ರೆ ಇರ್ತದೆ. ಸಿದ್ದಾರೂಢರ ಜಾತ್ರೆಯ ತೇರ್ನ ಎಳಿತೀವಿ ನಾವೆಲ್ಲ. ತೇರ್ ಎಳೆಯುವೆಲ್ಲ ಸಿದ್ದಾರೂಢರ ಭಕ್ತರವ್ರು. ಭಕ್ತರ ಅಲ್ಲಿ ಭಕ್ತರೆಲ್ಲ ವರ್ಷ ಸೇರ್ತಾರೆ, ಒತ್ತಟ್ಟಕ್ಕೆ ಸೇರ್ತಾರೆ. ಅವರೆಲ್ಲ ಬಂದು ತೇರ್ ಎಳಿತಾರೆ, ಲಕ್ಷಾಂತರ ಜನರು ತೇರ್ ಎಳಿತಾರೆ. ಲಕ್ಷಾಂತರ ಜನರು ಒಂದು ಸಂಘಟನೆ ಅದು. ತೇರ್ ಎಳೆದು ಅವ್ರ ಭಕ್ತಿಯನ್ನ ಸಿದ್ದಾರೂಢರ ಮೇಲೆ ವ್ಯಕ್ತಪಡಿಸ್ತಾರೆ. ಅವ್ರು ಯಾರು ನೋಂದಾಯಿತ ಸಂಘಟನೆ ಅಲ್ಲ, ನೋಂದಾಯಿತ ಸಂಘಟನೆ ಅಲ್ಲ. ಆ ಸಿದ್ದಾರೂಢರ ಭಕ್ತಿಯಿಂದ ತೇರ್ ಎಳೆಯೋದು. ಹಂಗ ನಾವು ರಾಷ್ಟ್ರದ ತೇರನ್ನು ಎಳೆಯುವಂತ ಭಕ್ತರು ನಾವೆಲ್ಲ. ನಾವು ಇದನ್ನ ನೋಂದಾವಣೆ ಮಾಡಿಲ್ಲ, ಅದು ಮಾಡಿಲ್ಲ, ಅರ್ಥ ಇಲ್ಲ. ಆದ್ರೆ ಸಂಘದಿಂದ ಹೊರಗೆ ಹೋದಂತ ಸ್ವಯಂ ಸೇವಕರು ಏನ್ ಸೇವಾ ಕಾರ್ಯಗಳನ್ನು ಮಾಡ್ತಾರೆ, ಸಂಘದ ಸೇವಾ ಕಾರ್ಯಗಳವ, ಅದಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅದನ್ನ ನೇರವಾಗಿ ಎಲ್ಲೂ ನಡೆಸೋದಿಲ್ಲ. ಸಂಸ್ಕಾರ ಭಾರತೀಯದ, ಆಮೇಲೆ ವಿದ್ಯಾಕ್ಷೇತ್ರದೊಳಗ ರಾಷ್ಟ್ರೋತ್ಥಾನ ಅಂತ ಕೆಲಸ ಮಾಡ್ತದೆ, ರಕ್ತ ಭಂಡಾರ ಕೆಲಸ ಮಾಡ್ತದೆ. ಅದು ಎಲ್ಲ ಸ್ವಯಂ ಸೇವಕರು ಇಲ್ಲಿಂದ ಹೋಗಿ ಅದ್ರ ನೋಂದಾಯಿತ ಸಂಸ್ಥೆಗಳಾಗಿ ಅವು ಕೆಲಸ ಮಾಡ್ತಾವ.
ಓಕೆ ಓಕೆ
ಬಹಳ ಮಂದಿ ತಪ್ಪು ತಿಳ್ಕೊಂಡ್ರು, ಸಂಘದವರು ಇದನ್ ಮಾಡ್ತಾರ. ಸಂಘದವರು ಏನೂ ಮಾಡಂಗಿಲ್ಲ. ಸಂಘದವರು ಸ್ವಯಂ ಸೇವಕರನ್ನ ತಯಾರು ಮಾಡ್ತಾರೆ. ಬರೇ ವ್ಯಕ್ತಿ ನಿರ್ಮಾಣ ಕಾರ್ಯ ಬಿಟ್ಟು ಇನ್ನೇನ ಕಾರ್ಯವನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಮಾಡೋದೇ ಇಲ್ಲ.
ಓಕೆ, ಈಗ ನಿಮ್ಮ ಜವಾಬ್ದಾರಿ ಅಂತ ಕೊಡ್ತಾರಲ್ಲ, ಏನೇನವು ಈ ಸಂಚಾಲಕ, ಕಾರ್ಯಕರ್ತ ಏನೇನದಲ್ಲ?
ಇದು ಸ್ವಯಂ ಸೇವಕರಿಗೆ ಸೇವೆ ಮಾಡ್ಲಿಕ್ಕೆ ಒಂದಿಷ್ಟು ಜವಾಬ್ದಾರಿ ಅಂತ ಒಂದಿಷ್ಟು ಇರ್ತಾವ. ಒಂದಿಷ್ಟು ಸಂಘಟನೆಯ ಈ ಶಾಖೆಯನ್ನು ನಡೆಸಲಿಕ್ಕೆ ಒಬ್ಬ ಮುಖ್ಯ ಶಿಕ್ಷಕ ಇರ್ತಾನೆ. ಮುಖ್ಯ ಶಿಕ್ಷಕ, ಆ ಮುಖ್ಯ ಶಿಕ್ಷಕ ಆ ಒಂದು ಯಾರ ಅಲ್ಲಿ ಶಾಖೆಗೆ ಬಂದ್ರು ಸಹಿತ ಅವ್ರನ್ನ ಅದಕ್ಕೆ ಜೋಡಿಸ್ಕೊಂಡು ಆ ಇಡೀ ಶಾಖೆಯ ಒಂದು ತಾಸಿನ ಚಟುವಟಿಕೆಗಳನ್ನ ಮಾರ್ಗದರ್ಶನ ಮಾಡುವಂತ ಮುಖ್ಯ ಶಿಕ್ಷಕ ಇರ್ತಾರೆ. ಆ ಮುಖ್ಯ ಶಿಕ್ಷಕ ಆದ್ಮೇಲೆ ತಾಲೂಕಿಗೊಬ್ರು ಕಾರ್ಯವಾಹ ಅಂತ ಇರ್ತಾರೆ. ತಾಲೂಕಾ ಕಾರ್ಯವಾಹರು ಸಂಘದ ಒಬ್ಬ ಸ್ವಯಂ ಸೇವಕರಾಗಿರ್ತಾರೆ. ಅವರು ಆ ತಾಲೂಕಿನೊಳಗೆ ಇರುವಂತ ಅವರು ಕುಟುಂಬಸ್ಥರು ಇರ್ತಾರ, ಹಿರಿಯರು ಇರ್ತಾರ, ಹುಡುಗರು ಇರ್ತಾರ, ಅವರೆಲ್ಲ ಕಾರ್ಯವಾಹ. ಆದ್ರೆ ಪ್ರಚಾರಕರು ಅಂತ ಇರ್ತಾರೆ. ಪ್ರಚಾರಕರು ಅನ್ನೋದು ಬೇರೆ. ಪ್ರಚಾರಕರು ಅಂತ ಹೇಳಿ ಬೇರೆ ಬೇರೆ ಊರುಗಳಿಂದ ಪೂರ್ಣ ಒಬ್ಬೊಬ್ರು ಪೂರ್ಣಾವಧಿ ಪ್ರಚಾರಕರು ಇರ್ತಾರ, ಸ್ವಲ್ಪ ವಿಸ್ತಾರಕರಾಗಿ 1 ವರ್ಷ 2 ವರ್ಷ ಬಂದಂತವ್ರು ಇರ್ತಾರೆ. ಹಿಂಗ ಆ ಪ್ರಚಾರಕರು ಅಂತ ಹೇಳಿ ಏನ್ ಬಂದಿರ್ತಾರ, ಆ ಸಂಘದ ಕಾರ್ಯವನ್ನ, ಸಂಘದ ಕಾರ್ಯ ಅಂದ್ರೆ ಶಾಖೆ ಮಾಡೋದು, ಶಾಖೆಗಳನ್ನ ಸಂಖ್ಯೆ ಹೆಚ್ಚು ಮಾಡೋದು, ಬೆಳೆಸೋದು, ಈ ಕಾರ್ಯವನ್ನ ಪ್ರಚಾರಕರು ಮಾಡ್ತಾರ. ಅದ್ರ ಜೊತೆಗೆ ಕಾರ್ಯವಾಹ ಅನ್ನೋರು ಕೆಲಸ ಮಾಡ್ತಾರ. ಅದಕ್ಕೆ ಜೊತೆಗೆ ಬೌದ್ಧಿಕವಾಗಿ ಬೆಳಿಲಿಕ್ಕೆ ಬೌದ್ಧಿಕ ಪ್ರಮುಖರು ಅಂತ ಇರ್ತಾರೆ. ಶಾರೀರಿಕವಾಗಿ ಅವ್ರನ್ನೆಲ್ಲ ತಯಾರು ಮಾಡ್ಲಿಕ್ಕೆ ಶಾರೀರಿಕ ಪ್ರಮುಖರು ಇರ್ತಾರೆ. ಘೋಷ ಇದನ್ನೆಲ್ಲ ರೆಡಿ ಮಾಡ್ಲಿಕ್ಕೆ ಘೋಷ ಪ್ರಮುಖರು ಇರ್ತಾರೆ. ಹಿಂಗ ಬೇರೆ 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 ನಮ್ಮ ಇವನ್ ತಯಾರು ಮಾಡ್ಲಿಕ್ಕೆ ಒಂದೊಂದು ಪ್ರಮುಖರು ಇರ್ತಾರೆ. ಈ ಕಾರ್ಯವಾಹ ಆದ್ಮೇಲೆ ಜಿಲ್ಲೆಗೂ ಕಾರ್ಯವಾಹ ಇರ್ತಾನೆ, ರಾಜ್ಯಕ್ಕೊಬ್ರು ಕಾರ್ಯವಾಹ ಇರ್ತಾರೆ. ಈ ಪ್ರಚಾರಕರೊಳಗೆ ತಾಲೂಕಾ ಪ್ರಚಾರಕರು ಇರ್ತಾರೆ, ಜಿಲ್ಲಾ ಪ್ರಚಾರಕರು ಇರ್ತಾರೆ, ವಿಭಾಗಕ್ಕೊಬ್ಬರು ಪ್ರಚಾರಕರು ಇರ್ತಾರೆ, ಆಮೇಲೆ ರಾಜ್ಯದ ಪ್ರಾಂತ ಪ್ರಚಾರಕರು ಅಂತ ಹೇಳ್ತಾರೆ. ಇದು ಒಂದು ಇದು
ಇದರ ಶಾಖೆ ಎಲ್ಲಿ ಐತಿ? ಮುಖ್ಯ ಆಫೀಸ್ ಇಲ್ಲಿ ಮುಖ್ಯ
ಮುಖ್ಯ ಅನ್ನೋದೇನು, ಇಡೀ ಭಾರತನ ಅದರ ಆಫೀಸ್.
ಓಕೆ ಓಕೆ
ಇಡೀ ಭಾರತದ ಅದರ ಇದನ್ನ ನಾಗಪುರ ಇವತ್ತ ಅವರು ಸ್ಥಾಪನೆ ಮಾಡಿದ್ದಕ್ಕೆ ನಾಗಪುರದೊಳಗ ಸಂಘದ ಹೆಡ್ ಆಫೀಸ್ ಅದ ಅಂತ ಅಂತಾರ. ಖರೆ, ಅದು ಅಲ್ಲದ ನಾಗಪುರದಾಗ. ಆದ್ರೆ ನಿಜವಾಗ್ಲೂ ಇರೋದು ಏನು ಶಾಖೆ ನಡೆಸ್ತಾರ, ಅದು ಎಲ್ಲ ಶಾಖೆಗಳು ನಮ್ಮ ಈಗೇನು ಹೇಳ್ತಾರೆ ನಿಂಗೆ ಆಫೀಸ್ ಅಲ್ಲ, ಅವೆಲ್ಲ ನಮ್ಮ ಚಟುವಟಿಕೆ ಕೇಂದ್ರಗಳ ಶಾಖೆ.
ಇದು ಹಿಂದುತ್ವದ ಪ್ರತಿರೂಪಕ ಅಂತಾರ.
ಇಲ್ಲೇ ಹಿಂದುತ್ವ ಅನ್ನೋದನ್ನ ಬಹಳ ಸಂಕುಚಿತವಾಗಿ ಅರ್ಥ ಮಾಡ್ಕೊಳಕತ್ತಾರ. ಹಿಂದುತ್ವ ಅನ್ನೋದು ಒಂದು ಭಾರತೀಯ ಜೀವನ ಪದ್ಧತಿ ಇದು. ಭಾರತೀಯ ಜೀವನ ಪದ್ಧತಿ. ಈ ಭಾರತದ ನೆಲದೊಳಗೆ ಇಲ್ಲಿ ಆ ಸಂಸ್ಕೃತಿ, ಇಲ್ಲಿಯ ಸಂಸ್ಕಾರ, ಇಲ್ಲಿ ವಿಚಾರಗಳು, ಇದನ್ನ ಯಾರನ್ನು ಒಪ್ಕೊಂಡು ಈ ದೇಶದ ಜೊತೆಗೆ ನಾವಿರ್ತೀವಿ, ಈ ದೇಶವನ್ನ ಪ್ರೀತಿಸ್ತೀವಿ, ಈ ದೇಶ ನನ್ನ ತಾಯಿ ಅಂತ ಅನ್ನುವಂಥವ್ರು ಯಾರಿದ್ದಾರ ಅವರೆಲ್ಲರೂ ಹಿಂದೂಗಳು. ಹಿಂದೂ ಅನ್ನೋದು ಒಂದು ಧರ್ಮ, ಜಾತಿ ಅಂತ ಈಗ ಅನ್ಲಿಕತ್ತಾರ. ಆದ್ರೆ ಹಿಂದೂ ಅನ್ನೋದು ಒಂದು ಲೈಫ್ ಸ್ಟೈಲ್ ಅದು. ಹಿಂದೂ ಅನ್ನೋದು ಜೀವನ ಪದ್ಧತಿ. ಈ ಜೀವನ ಪದ್ಧತಿಯನ್ನು ಯಾರ್ಯಾರು ಒಪ್ಕೊಂಡು ಇದು ಭಾರತ ನನ್ನದು, ಭಾರತ ನನ್ನ ತಾಯಿ, ಇದಕ್ಕೋಸ್ಕರ ನಾನೆಲ್ಲನೂ ಸಮರ್ಪಣೆ ಮಾಡ್ತೀನಿ ಅನ್ನುವಂತ ಬರುವಂತ ಯಾವ ಧರ್ಮೀಯನಾದ್ರೂ ಕೂಡ ಅವನು ಸಹಿತ ಹಿಂದೂನ.
ಓಕೆ, ಈಗ ನೀವು ಭಗವಾನ್ ಧ್ವಜ ಇಟ್ಕೊಂಡಿರಿ, ರಾಷ್ಟ್ರ ಧ್ವಜನ ವಿರೋಧ ಮಾಡ್ತೀರಿ.
ಅದು ಸ್ವಲ್ಪ ತಪ್ಪದ ಅದ್ರೊಳಗೆ. ರಾಷ್ಟ್ರಧ್ವಜವನ್ನ ಯಾವತ್ತಿಗೂ ವಿರೋಧ ಮಾಡೇ ಇಲ್ಲ. ಭಗವದ್ ಧ್ವಜ ಇಟ್ಕೊಳ್ಳಿಕ್ ಕಾರಣ ಏನಂದ್ರೆ, ನಮ್ಮ ಭಾರತದ ಸನಾತನ ಸಂಸ್ಕೃತಿಯಿಂದ ಇವತ್ತು ನಿನ್ನಿದಲ್ಲ, ಸುಮಾರು ಋಷಿ ಮುನಿಗಳು ಎಲ್ಲರೂ ಸಹಿತ ತಮ್ಮ ತಮ್ಮ ಆಶ್ರಮಗಳ ಮೇಲೆ ಭಗವದ್ ಧ್ವಜನ ಇಟ್ಕೋತ ಬಂದಾರ. ಭಗವದ್ ಧ್ವಜನ ಗುರು ಅಂತ ತಿಳ್ಕೊಂಡು ನಾವು ಸ್ವೀಕಾರ ಮಾಡಿದ ಕಾರಣ ಇದ. ಯಾಕಂದ್ರೆ ಒಬ್ಬ ವ್ಯಕ್ತಿ ಆದ್ರೆ ಸ್ವಲ್ಪ ದಿವ್ಸ ಇರ್ಬೋದು, ಸ್ವಲ್ಪ ದಿವ್ಸಕ್ಕೆ ಹೋಗ್ಬಿಡ್ಬೋದು. ಅಥವಾ ಏನಾದ್ರೂ ಚೇಂಜಸ್ ಆದ್ರೆ ನಮ್ ನೋಡ್ರಿ, ಬ್ರಿಟಿಷರಿದ್ದಾಗ ನಮ್ಮ ದೇಶದ ಧ್ವಜ ಬ್ಯಾರೆ ಇತ್ತು, ಸ್ವತಂತ್ರ ಬಂದ್ಮೇಲೆ ಒಂದು ಧ್ವಜ ಬ್ಯಾರೆ ಅದು. ಹಂಗ ಇವಾಗ ಬ್ಯಾರೆ ಆಗ್ಯದ, ಆದ್ರೆ ಭಗವದ್ ಧ್ವಜ ಬ್ಯಾರೆ ಆಗೇ ಇಲ್ಲ. ಎಂದ ಸನಾತನ ಸಂಸ್ಕೃತಿ ಒಳಗ ಕೇಸರಿಯನ್ನ ನಾವು ಒಪ್ಕೊಂಡಿವಿ, ಯಾವ ಋಷಿ ಮುನಿಗಳ ಆಶ್ರಮದಾಗ ಕೇಸರಿ ಅದ ಅದ್ರೊಳಗೆ ಮುಂದುವರೆದಿವಿ ಹೊರತಾಗಿ ನಾವು ಬ್ಯಾರೆ ಇಲ್ಲ. ಆದ್ರೆ ಅಷ್ಟ ಸ್ಪಷ್ಟವಾಗಿ ರಾಷ್ಟ್ರಧ್ವಜಕ್ಕೂ ಕೂಡ ಸಂವಿಧಾನಬದ್ಧವಾಗಿ ಏನು ಗೌರವ ಕೊಡ್ಬೇಕದ ಅದನ್ನು ಕೊಡ್ತೀವಿ. ನಾಗರಿಕರಾಗಿ, ಭಾರತೀಯ ನಾಗರಿಕರಾಗಿ ಏನು ಕೊಡ್ಬೇಕದ ಅದನ್ನು ಸಹಿತ ರಾಷ್ಟ್ರಧ್ವಜಕ್ಕೂ ಕೊಡ್ತೀವಿ, ಸಂವಿಧಾನಕ್ಕೂ ಕೊಡ್ತೀವಿ, ಪ್ರತಿಯೊಂದಕ್ಕೂ ಕೂಡ ಸಂಘ ಈ ರಾಷ್ಟ್ರದ ಏನು ಡೆಮೊಕ್ರೆಟಿಕ್ ವ್ಯವಸ್ಥೆ ಏನದಲ್ಲ ಇದನ್ನ ಬಿಟ್ಟು ಹೊರಗಿರುವಂಥದ್ದಲ್ಲ.
ಓಕೆ, ಈಗ ನೀವು ಸಂವಿಧಾನ ವಿರೋಧಿ RSS ಅಂತಾರೆ. ನಿಮ್ಗೆ ಏನು ಸಮಾನತೆ ಬೇಕಾಗಿಲ್ಲ, ಜಾತ್ಯತೀತತೆ ಬೇಕಾಗಿಲ್ಲ, ಒಂದು ಮುಸ್ಲಿಂ ವಿರೋಧಿ ಅಂತಾರೆ RSS, ಇಸ್ಲಾಂ ವಿರೋಧಿ ಅಂತಾರ.
ಇಲ್ಲ, ಇದನ್ನ ಯಾರ ವಿರೋಧ ಮಾಡ್ಲಿಕ್ಕೆ ಸಂಘ ಹುಟ್ಟೇ ಇಲ್ಲ. ಸಂಘ ಹುಟ್ಟಿದ್ದ ವ್ಯಕ್ತಿಗಳನ್ನ ನಿರ್ಮಾಣ ಮಾಡಿ ಈ ರಾಷ್ಟ್ರವನ್ನ ಕಟ್ಟುವಂಥದ್ದನ್ನ ಮಾಡ್ಬೇಕಂತೆ. ರಾಷ್ಟ್ರ ಕಟ್ಟಬೇಕು ಅಂತಂದ್ರೆ ಇವ್ರನ್ನ ಬಿಟ್ಟು ಕಟ್ಟಲಿಕ್ಕೆ ಅಥವಾ ಅವ್ರನ್ನ ಬಿಟ್ಟು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರನ್ನು ಸೇರಿಸ್ಕೊಂಡ ಕಟ್ಟಬೇಕು. ಆದ್ರೆ ಇದನ್ನ ತಪ್ಪು ತಿಳುವಳಿಕೆಯಿಂದ ಮುಖ್ಯ ವಾಹಿನಿಯಿಂದ ಈ ರಾಜಕೀಯ ಕಾರಣಕ್ಕೋ ಇನ್ಯಾವುದೋ ಕಾರಣಕ್ಕೋ ಬೇರೆ ಬೇರೆ ಆಗಿ ಹೋಗ್ಯಾರಲ್ಲ, ಅವ್ರು ಎಲ್ಲರನ್ನೂ ಒಟ್ಟುಗೂಡಿಸಿ ಹೋಗ್ಬೇಕು ಅನ್ನುವಂಥದ್ದ ಸಂಘದ ಉದ್ದೇಶ ಹೊರತಾಗಿ ಇದರ ಪಕ್ಷ ಭೇದನೂ ಇಲ್ಲ, ಜಾತಿ ಭೇದನೂ ಇಲ್ಲ, ಧರ್ಮ ಭೇದನೂ ಇಲ್ಲ. ಈ ಭಾರತ ಮಾತೆ ಪೂಜೆಗೆ ಯಾರ್ಯಾರು ಬರ್ತಾರ ಅವ್ರನ್ನೆಲ್ಲ ಕರ್ಕೊಳ್ಳೋದು, ಬ್ಯಾಡ ಅಂತ ತಪ್ಪು ತಿಳ್ಕೊಂಡವ್ರು ಅವ್ರನ್ನ ಮನವೊಲಿಸಿ ಅವ್ರನ್ನ ಕರ್ಕೊಂಡು ಬರೋದು, ನಾವೆಲ್ಲ ಒಂದಾಗಿ ಹೋಗುವಂಥದ್ದು. ವಿಭಾಗ ಇಲ್ಲ ಇಲ್ಲಿ.
ಇದು RSS ಅಂದ್ರೆ BJP ಮುಖವಾಡ ಇದು, ಅಥವಾ BJP ಬೆನ್ನೆಲುಬು ಇದು.
ಇಲ್ಲ, ಸ್ಪಷ್ಟವಾಗಿಲ್ಲ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ರಾಷ್ಟ್ರ ನಿರ್ಮಾಣ ಕಾರ್ಯಕ್ಕಾಗಿ ವ್ಯಕ್ತಿಗಳನ್ನು ತಯಾರು ಮಾಡುವಂತ ಸಂಘನ ಹೊರತಾಗಿ ಯಾವುದೇ ರಾಜಕೀಯವಾದಂಥ ಇಂಟ್ರೆಸ್ಟ್ ಆಗಲಿ, ರಾಜಕೀಯವಾಗಿ ನಾವು ಯಾವ ಕ್ಯಾಂಡಿಡೇಟ್ ತಯಾರು ಮಾಡೋದಾಗ್ಲಿ ಅಥವಾ ಭಾರತೀಯ ಜನತಾ ಪಾರ್ಟಿಗೆ ಬೆಂಬಲ ಕೊಡೋದಾಗ್ಲಿ, ಇಂಥ ವಿಚಾರ ಸಂಘದೊಳಗೆ ನಿಶ್ಚಿತವಾಗಿ ಇಲ್ಲ. ಆದ್ರೆ ರಾಜಕೀಯ ಪಕ್ಷಗಳು ಯಾರ ತಮಗ್ ಬಂದಂತ ಸಮಸ್ಯೆ ಬಗ್ಗೆ, ಈ ವಿಚಾರದ ಬಗ್ಗೆ ಏನ್ ಮಾಡಬೇಕು, ಇದು ದೇಶಕ್ಕೆ ಒಳ್ಳೇದಾಗ್ತದನೋ ಅಂತೇಳಿ ಸಂಘಕ್ಕೆ ಸಲಹೆ ಕೇಳಿದ್ರೆ ಸಂಘ ಸಲಹೆ ಕೊಡ್ತದ ಹೊರತಾಗಿ ಆ ತಾನಾಗೆ ಸಂಘ ಏನು ಹೇಳಲಿಕ್ಕೆ ಹೋಗುದಿಲ್ಲ.
ಕಾಂಗ್ರೆಸ್ನವ್ರು ಕೇಳಿದ್ರು ಕೊಡ್ತದೆ.
ನಿಶ್ಚಿತ ಕೊಡ್ತದ. ಆದ್ರೆ ಇವತ್ತಿನವರೆಗೂ ಯಾರು ಕಾಂಗ್ರೆಸ್ನವ್ರು ಕೇಳಿಲ್ಲ ಅನ್ಸಿದ್ ನನಗೆ.
ಅವ್ರು ಬ್ಯಾನ್ ಮಾಡ್ಬೇಕಂತಲ್ಲ, ಎಷ್ಟು ಬ್ಯಾನ್ ಆಗೈತಿ RSS?
ಅವ್ರು ಹಂಗೆ. ಇದು ನನಗನ್ಸಿದ ಮಟ್ಟಿಗೆ 3 ಸಲ ಬ್ಯಾನ್ ಆಗಿದೆ. ಜವಾಹರ್ಲಾಲ್ ನೆಹರು ಅವರು ಒಂದ್ಸಲ ಗಾಂಧೀಜಿಯವ್ರ ಹತ್ಯೆ ಆದಾಗ ಅದ ಸಂಘವನ್ನು ಬ್ಯಾನ್ ಮಾಡಿದ್ರು. ನಂತರ ಅದು ಬ್ಯಾನ್ ಮಾಡಿದ್ದವ್ರಿಗೆ ಏನನ್ನಿಸ್ತೋ ಗೊತ್ತಿಲ್ಲ, ಮುಂದ ಆ ಒಂದು ರಾಷ್ಟ್ರ ಗಣರಾಜ್ಯೋತ್ಸವದ ಪರೇಡ್ಗೆ ರಾಷ್ಟ್ರೀಯ ಸ್ವಯಂ ಸೇವಕರನ್ನ ನೆಹರು ಅವರ ಕರ್ಕೊಂಡ್ ಬಂದ್ರು. ಗಣರಾಜ್ಯೋತ್ಸವ ಪರೇಡ್ನೊಳಗೆ ಭಾಗವಹಿಸಿದ್ರು. ಅದಕ್ಕೆ ಪ್ರತಿಯಾಗಿನೇ ಮೊನ್ನೆ ನರೇಂದ್ರ ಮೋದಿ ಅವರು ಒಂದು ನಾಣ್ಯವನ್ನು ಹೊರಡಿಸ್ತಾರೆ. ಅದ್ರೊಳಗೆ ಸ್ವಯಂ ಸೇವಕರು ಗಣರಾಜ್ಯೋತ್ಸವದ ಆ ಗಣವೇಶದೊಳಗೆ ಇದ್ದದ್ದನ್ನ ಒಂದು ನಾಣ್ಯವನ್ನು ಹೊರಡಿಸಿದ್ ನೋಡಿ, ನೆಹರು ಅವರು ಒಂದ್ಸಲ ಮಾಡಿದ್ರು. ನಂತರ ಇಂದಿರಾ ಗಾಂಧಿ ಅವರು ತುರ್ತು ಪರಿಸ್ಥಿತಿ ಒಳಗೆ, ಅದ ಎಮರ್ಜೆನ್ಸಿ ಒಳಗ, ಅದು 42 75ದಾಗ ಅವರು 42 ಅಮೆಂಡ್ಮೆಂಟ್ ಮಾಡಿ ಸಂವಿಧಾನದ ಪ್ರಿಯಾಂಬಲ್ ಅನ್ನ ಅವ್ರು ತಿದ್ದಿದ್ರು. ಪ್ರಿಯಾಂಬಲ್ ತಿದ್ದುವಂತ ಕೆಲಸ ಮಾಡಬಾರ್ದಿತ್ತು. ನಮ್ಮ ದೇಶದೊಳಗ ಅಂಬೇಡ್ಕರ್ ಬರೆದಂತ ಸಂವಿಧಾನದೊಳಗ ಜಾತ್ಯತೀತ ಅನ್ನೋ ಶಬ್ದನ ಇದ್ದಿದ್ದಿಲ್ಲ. ಇದ್ದಿದ್ದಿಲ್ಲ, ಜಾತ್ಯತೀತ ಅನ್ನೋ ಶಬ್ದ ಇದ್ದಿದ್ದಿಲ್ಲ, ಸಮಾಜವಾದಿ ಅನ್ನುವಂಥ ಶಬ್ದ ಇದ್ದಿದ್ದಿಲ್ಲ. ಸಮಾಜವಾದಿ, ಜಾತ್ಯತೀತ ಅನ್ನೋ ಶಬ್ದವನ್ನ 42 ಅಮೆಂಡ್ಮೆಂಟ್ನಾಗ ಎಕ್ಸ್ಟ್ರಾ ಸೇರ್ಸಿದ್ದ ತುರ್ತು ಪರಿಸ್ಥಿತಿ ಸಂದರ್ಭದೊಳಗೆ. ಅದು ಪೂರ್ತಿ ಪಾರ್ಲಿಮೆಂಟ್ ಇದ್ದಿದ್ದಿಲ್ಲ, ವಿರೋಧಿ ಪಕ್ಷದವರೆಲ್ಲರೂ ಜೈಲ್ನಾಗ ಇದ್ರು. ಇಂಥ ಸಂದರ್ಭದೊಳಗ ಇಡೀ ಪ್ರಿಯಾಂಬಲ್ನ ತಿದ್ದಿದಂಥವ್ರು ಹೊಳ್ಳಿ ನಾವು ತಿತ್ತೀವಿ ಅಂದ್ರೆ ಇದು ಹಾಸ್ಯಾಸ್ಪದ, ಇದು ಇರ್ಲಿಕ್ಕೆ ಸಾಧ್ಯ ಇಲ್ಲ.
ಅವ್ರು ಬ್ಯಾನ್ ಮಾಡಿದ್ರು.
ಹೌದೌದು, ಅವ್ರು ಮಾಡಿದ್ರು.
ಆಮೇಲೆ
ನೆಕ್ಸ್ಟ್ PV ನರಸಿಂಹರಾಯರ್ ಯಾವಾಗ ಬಾಬ್ರಿ ಮಸೀದಿದು ಏನು ಘಟನೆ ನಡೀತು, ಆ LK Advani ಅವರು ಅವತ್ತ ಹೌದೌದು, LK Advani ಅವರು ಅದ ಮೊದ್ಲ ಬಾಬ್ರಿ ಮಸೀದಿ ಅದೇನು ಢಾಂಚ ಇತ್ತು, ವಿವಾದಿತ ಕಟ್ಟಡ ಅಷ್ಟ ಅದು.
92ರಾಗ.
ಬಾಬ್ರಿ ಮಸೀದಿ ಅನ್ನೋದಕ್ಕಿಂತ ವಿವಾದಿತ ಕಟ್ಟಡ. ಆ ಒಂದು ವಿವಾದಿತ ಕಟ್ಟಡದ ಹೋರಾಟಗಳು ನಿರಂತರ ನಡ್ಕೊಂಡು ಬಂದಿತ್ತು. ಆದ್ರ ನರಸಿಂಹರಾಯರ ಕಾಲದೊಳಗ ಆ ವಿವಾದಿತ ಕಟ್ಟಡವನ್ನ ನಮ್ಮ ಅಲ್ಲಿರುವಂತ ಏನು ಕರಸೇವಕರು, ಕರಸೇವಕರು ಅದನ್ನೇನು ಕಾರ್ ಸೇವಕರು ಅಂತಾರ, ಅದು ಪಂಜಾಬ್ದೊಳಗಿರುವಂತ ಶಬ್ದ. ಕಾರ್ ಸೇವಕರು ಅದನ್ನ ಕೆಡವಿ ಹಾಕಿದ್ಮೇಲೆ ಅದು RSS ಅಂತ ಸ್ವಲ್ಪ ದಿವಸದ ಮಟ್ಟಿಗೆ ನರಸಿಂಹರಾಯರು ಬ್ಯಾನ್ ಮಾಡಿದ್ರು.
ಓಕೆ, ಈ ಗೋಡ್ಸೆ ಅವರು RSS ದವರು ಗಾಂಧೀಜಿ ಕೊಂದಂತವ್ರನ್ನ ಇಟ್ಕೊಂಡ್ರೆ ಇಲ್ಲಿ
ಏ, ಬಹಳ ತಪ್ಪದರಿ ಇದು. ಗೋಡ್ಸೆಗೂ RSSಗೂ ಸಂಬಂಧನೇ ಇಲ್ಲ. ಒಂದನೇದು. ಎರಡನೇದು, ಗೋಡ್ಸೆ ಮತ್ತ ಗಾಂಧೀಜಿ ಕೊಂದದ್ದು ಇದೆಲ್ಲ ಈಗಾಗಲೇ ಸಾಕಷ್ಟು ಸಲ ಇತ್ಯರ್ಥ ಆಗಿ ಹೋಗ್ಬಿಟ್ಟದ. ಅದು ಸುಪ್ರೀಂ ಕೋರ್ಟ್ದಾಗೂ ಇತ್ಯರ್ಥ ಆಗಿದೆ. ರಾಜಕೀಯ ಕಾರಣಕ್ಕಾಗಿ ಸ್ವಲ್ಪ ಮಂದಿ ಏನು ಅನ್ಲಿಕ್ಕೆ ಸಾಧ್ಯ ಇಲ್ಲ, ಇದು ಒಂದು ಅನ್ಬೇಕಂತ ಹೇಳಿ ಅಂತಾರ ಹೊರತಾಗಿ ಅನ್ನೋರ್ಗೂ ಗೊತ್ತದ ಇದು ಇದು ಅಲ್ಲ ಅಂತೇಳಿ ಅನ್ನೋರ್ಗೂ ಗೊತ್ತದ.
ಈಗ ನಿಮ್ BJPಗೆ ಮತ್ತೆ ಸಂಬಂಧ ಇಲ್ಲ ಅಂತ ಹೆಂಗಂತೀರಿ BJPಗೆ?
ಇಲ್ಲ, BJPಗೆ ಯಾವ BJP ಆಂತರಿಕ ವ್ಯವಹಾರದೊಳಗ ಅಥವಾ ಅವ್ರೇನು ಇದನ್ನ ಮಾಡೋದ್ರೊಳಗ ಸಂಘ ಅದ್ರ ಸಲಹೆ ಕೇಳದ ಹೋಗುದೇನೆ ಇಲ್ಲ. ಹೋಗುದೇನೆ ಇಲ್ಲ, ಸ್ಪಷ್ಟವಾಗಿ ಹೋಗುದಿಲ್ಲ. ಅವ್ರು ಎಂದು ಹೋಗುದಿಲ್ಲ. ಅವರಾಗೆ ಏನಾರ ಸಲಹೆ ಕೇಳಿದಾಗ ಹೋಗ್ತಾರೆ. ಆದ್ರೆ ಕೆಲವೊಮ್ಮೆ ಭಾರತೀಯ ಜನತಾ ಪಾರ್ಟಿ ತನಗ ಸಂಘಟನೆಗೆ ಒಬ್ಬರನ್ನ ಯಾರನ್ನ ಕಳಿಸ್ಕೊಡ್ರಿ ಅಂದ್ರ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಅಂತ ಹೇಳಿ ಸಂಘದಿಂದ ಒಬ್ಬರನ್ನ ಅವ್ರು ಕಳಿಸ್ಕೊಡುವಂಥದ್ದು ಮಾಡ್ತಾರೆ. ಅದು ಹಿಂದ ನಮ್ಮ ದೀನ್ ದಯಾಳ್ ಉಪಾಧ್ಯಾಯ ಅವರನ್ನ ಸಹಿತ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಜನಸಂಘವನ್ನು ಸ್ಥಾಪನೆ ಮಾಡಿದಾಗ ದೀನ್ ದಯಾಳ್ ಉಪಾಧ್ಯಾಯರನ್ನ ಕಳಿಸ್ಕೊಟ್ಟಿದ್ರು. ಆ ರೀತಿ ಇವತ್ತಿಗೂ ಸಹಿತ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳು ಇದ್ದದ್ದನ್ನು ನೋಡಿವಿ. ಕರ್ನಾಟಕದವರು ಈಗ ಸನ್ಮಾನ್ಯ ಸಂತೋಷ್ ಜಿ ಅವರು ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಯಾಗಿದ್ದಾರೆ. ಅವರು ಸಹಿತ ಸಂಘದ ಮೂಲದಿಂದನೇ ಬಂದವರು, ವಿಭಾಗ ಪ್ರಚಾರಕ್ಕಾಗಿದ್ದವರು ಅವರು. ಅವ್ರಿಗೆ ಸಂಘಟನಾ ಪ್ರಧಾನ ಕಾರ್ಯದರ್ಶಿ.
ಈಗ ಇನ್ನೊಂದು ಏನ್ ಹೇಳ್ತಾರೆ, ಈಗ ನೋಡ್ರಿ, ಇವರೆಲ್ಲ ಕಾಂಗ್ರೆಸ್ ಇದನ್ನ ನೀವೆಲ್ಲ ಸಂವಿಧಾನ ವಿರೋಧಿ, ಮುಸ್ಲಿಂ ವಿರೋಧಿ, ಸಮಾನತೆ ಬೇಡ, ಭಗವಾನ್ ಧ್ವಜನ ನೀವು ಪ್ರೀತಿ ಮಾಡೋರು, ರಾಷ್ಟ್ರ ಧ್ವಜನ ವಿರೋಧ ಮಾಡೋರು. ಸೊ ಹಂಗಾಗಿ ನಿಮ್ಮ ಸಂಸ್ಥೆನ RSS ಬಂದ್ ಮಾಡ್ತೀವಿ ಅಂತೇಳಿ ಈಗ ತಗದೇ ತೆಗದಾರ. ಖರ್ಗೆ ಅವ್ರಂತೂ ಹೇಳಿ ನೀವು ನೋಡಿರಿ ಪ್ರಿಯಾಂಕ್ ಖರ್ಗೆ ಅವ್ರದ್ದು. ಏನ್ ಇದಕ್ಕೇನ್ ಹೇಳ್ತೀರಿ?
ಇದು ಕೆಲವೊಮ್ಮೆ ಏನಾಗ್ತದೆ, ರಾಜಕೀಯ ಕಾರಣಕ್ಕೋಸ್ಕರ ತಮ್ಮ ನಾಯಕತ್ವವನ್ನು ಜೀವಂತ ಇಟ್ಕೊಳ್ಳೋ ಸಲುವಾಗಿ ಕೆಲವೊಂದಿಷ್ಟು ವಿವಾದಗಳಿಗೆ ಹೇಳ್ಬೇಕಾಗ್ತದೆ ರಾಜಕಾರಣದ ಸಲುವಾಗಿ. ಆದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇದನ್ನೇನು ಸೀರಿಯಸ್ ತಗೊಂಡೇನೆ ಇಲ್ಲ. ಯಾಕಂದ್ರೆ ಇದನ್ನ ನೆಹರು ಅವರು ಬ್ಯಾನ್ ಮಾಡಿದಾಗೂ ಏನ್ ಮಾಡ್ಲಿಕ್ಕಾಗಿಲ್ಲ, ಇಂದಿರಾ ಗಾಂಧಿ ಅವರು ಮಾಡಿದಾಗೂ ಏನ್ ಮಾಡ್ಲಿಕ್ಕಾಗಿಲ್ಲ, ಈಗೂ ಸಹಿತ ಏನ್ ಮಾಡ್ಲಿಕ್ಕಾಗಿಲ್ಲ. ಯಾಕಂದ್ರೆ ಸಂಘ ವ್ಯಕ್ತಿ ನಿರ್ಮಾಣದ ಕಾರ್ಯ, ಆ ಯುವಕರಿಗೆ ಒಳ್ಳೆ ದೇಶಭಕ್ತಿ ಶಿಕ್ಷಣ ಕೊಡೋದು ಬಿಟ್ರೆ ಇನ್ನೇನು ಮಾಡೋದಿಲ್ಲ. ಎಲ್ಲಿ ಹೋದ್ರೂ ಸಹಿತ ಅದ್ರ ಮೇಲೆ ಯಾವ ಆರೋಪನೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅದು ಅವರು ಸಂವಿಧಾನ ಇದನ್ನ ಮಾಡಿದ್ರು ಎಲ್ಲದ ಅದಕ್ಕೆ ಪ್ರೂಫ ಇಲ್ಲ. ಸಂವಿಧಾನದ ತಿದ್ದಿ ಅದ್ರಾಗ ಹೊಸ ಹೊಸ ಸೇರಿಸಿದವ್ರು ಯಾರು? ಯಾರು ಇವರಲ್ಲ. ಯಾವ ಸಂವಿಧಾನ ಹೆಚ್ಚು ಬಾರಿ ತಿದ್ದವ್ರು ಯಾರು ಅಂತ ಹೇಳಿ ಅನ್ಕೊಂಡ್ಬಿಟ್ರೆ, ಅವರ ಪ್ರಶ್ನೆ ಮಾಡ್ಕೊಂಡ್ಬಿಟ್ರೆ ಅವರ ತಿದ್ದಾರ.
ಅವ್ರಿಗೆ
ಸಂಘ ಅದ್ರಾಗ ಎಲ್ಲೂ ಭಾಗನ ವಹಿಸೋದಿಲ್ಲ.
ಈಗ ಸರ್, ಈಗ ಈ ಸಂಘ ಸೇರ್ಬೇಕು, ಈ ಸಂಘಕ್ಕೆ ಬರ್ಬೇಕು, ಇದಕ್ಕೇನೋ ದುಡ್ಡು ಇದೆನಾ, ಏನಾರ ಕೊಡ್ಬೇಕಾ ಏನಾರ?
ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಸಂಘದ ಸ್ವಯಂ ಸೇವಕ ಆಗ್ಲಿಕ್ಕೆ ಯಾರು ಸಹಿತ ಏನು ದುಡ್ಡಿಲ್ಲ, ಏನೂ ಇಲ್ಲ. ಅವರು ನಿತ್ಯ ಶಾಖೆಗೆ, ಒಂದು ತಾಸು ನಡೆಯುವಂತ ಶಾಖೆಗೆ ಯಾರು ಬೇಕಾದ್ರೂ ಬಂದು ಅಲ್ಲೇ ಆ ರಾಷ್ಟ್ರ ಅದೇನು ನಮ್ಮ ಭಗವಾ ಧ್ವಜದ ಕೆಳಗೆ ಅಲ್ಲಿ ಆ ಮಂಡಲ ಹಾಕಿರ್ತದ, ಧ್ವಜದ ಕೆಳಗ ಸಂಘದ ಒಂದು ತಾಸಿನ ಶಾಖೆ ಮಾಡಿ ಅಲ್ಲಿ ನಿತ್ಯನೂ ಅವ್ರು ಬರ್ಕೋತ ಹೋದಂಗಿಲ್ಲ. ಇದರ ಸಂಘದ ಬಗ್ಗೆ ಎಷ್ಟು ಭಾಷಣ ಮಾಡಿದ್ರು, ಎಷ್ಟು ನಾವು ಇಂಥ ಇಂಟರ್ವ್ಯೂ ಮಾಡಿದ್ರು, ಎಷ್ಟು ಲೇಖನಗಳನ್ನು ಓದಿದ್ರು ಸಂಘ ಅರ್ಥ ಆಗುದಿಲ್ಲ.
ಸಂಘ ಅರ್ಥ ಆಗ್ಬೇಕಂದ್ರ ಸ್ವತಃ ನಾವ ಶಾಖೆಗೆ ಹೋಗ್ಬೇಕು, ನಮ್ಮಲ್ಲಿ ಆಗೋ ಬದಲಾವಣೆ ನೋಡ್ಕೋಬೇಕು. ಅಥವಾ ನಮ್ಗೆ ಆಗುದಲ್ಪ ವಯಸ್ಸಾಗ್ಯದ ಅಂದ್ರೆ ನಿಮ್ಮ ಮಕ್ಕಳನ್ನ ಮೊಮ್ಮಕ್ಕಳನ್ನ ಕಳಿಸ್ಕೊಡ್ರಿ. ಆ ಮೊಮ್ಮಕ್ಕಳೊಳಗ ಆಗುವಂತ ಬದಲಾವಣೆಯನ್ನು ನೋಡ್ರಿ ನೀವು. ಅವ್ರು ಎಂತ ಬದಲಾವಣೆ ಆಗ್ತದೆ, ಎಂತ ಬದಲಾವಣೆ ಆಗ್ತಾರ ಅವ್ರು. ಒಳ್ಳೆ ಚಾರಿತ್ರ್ಯವಂತ ಒಳ್ಳೆ ನಾಗರಿಕರಾಗಿ ನಿಮ್ಮ ಮನೆಯಾಗ ಬೆಳೆಯೋದನ್ನ ಮಕ್ಕಳನ್ನ ನೋಡ್ತೀರಿ. ಅದಕ್ಕ ಇವತ್ತ ಯಾವುದೂ ಸಹಿತ ನಾವು ಹೊಸ ಶಿಕ್ಷಣ ಅದು ಇದು ಕೊಡೋದ್ಕಿಂತ ನೈತಿಕವಾಗಿ ನಾವು ಬದುಕಲಿಕ್ಕೆ ಮಕ್ಕಳನ್ನ ಶಾಖೆಗೆ ಕಳಿಸಿದಾಗ ಆ ಸಂಘವನ್ನು ವಿರೋಧಿಸಿದಂಥವನು ಸಹಿತ ಶಾಖೆಗೆ ಹೊಂಟಿದ್ ನನ್ನ ಮಗ ಚಲೋ ಆಗ್ಯಾನ, ನನ್ನ ಮೊಮ್ಮಗ ಚಲೋ ಆಗ್ಯಾನ ಅಂತ.
ಅಂದ್ರೆ ಇದು ಈಗ ಏನ್ ಮಾಡ್ಯಾರ ಸಮಾಜದಾಗ, ಇದನ್ನ RSS ಅಂದ್ರೆ ಒಂದು ಪರೋಕ್ಷವಾಗಿ ರಾಜಕೀಯ ಪಕ್ಷ ಅಂತ ಮಾಡಿಬಿಟ್ಟಾರ, ಬಿಂಬಿಸ್ಬಿಟ್ಟಾರ.
ಇಲ್ಲ.
ಹೌದಾ?
ನಿಶ್ಚಿತವಾಗಿ ರಾಜಕೀಯ ಪಕ್ಷ ಅಲ್ಲ, ರಾಜಕೀಯದ ಯಾವ್ದು ಉದ್ದೇಶ ಇಲ್ಲ. ಸಂಘ ಎಂದು ಚುನಾವಣೆಗೆ ಹೋಗಂಗಿಲ್ಲ, ಯಾವ ಚುನಾವಣೆ ಇದ್ರೊಳಗ ಸಂಘ ಭಾಗವಹಿಸ್ಲಿಕ್ಕೆ ಹೋಗಂಗಿಲ್ಲ, ನಿರ್ದೇಶನ ಕೊಡಂಗಿಲ್ಲ, ಏನು ಮಾಡಂಗಿಲ್ಲ. ಆದ್ರ ಸಲಹೆಗಳನ್ನ ಕೇಳಿದ್ರೆ ಸಲಹೆ ಕೊಡ್ತದ ಹೊರತಾಗಿ ಮತ್ತೇನಿಲ್ಲ.
ಯಾರು ಕೊಡ್ಬೋದು?
ಅದನ್ನ ಬ್ಯಾರೆ ಪಕ್ಷದವರು ಕೇಳ್ಬೋದು, ಬ್ಯಾರೆ ಪಕ್ಷದವರು ಕೇಳ್ಬೋದು. ಆದ್ರ ಸಂಘ ಒಟ್ಟು ಭಾರತ ಅಂತ ಹೇಳಿ ನೋಡ್ತದ ಹೊರತಾಗಿ ಎಲ್ಲಾ ರಾಜಕೀಯ ಪಕ್ಷಗಳು ಸಹಿತ ನಮ್ಮವ ಅಂತ ನೋಡ್ತದ. ಇದು ಅಷ್ಟ ನಮ್ಮದು, ಇದು ಅಷ್ಟ ಅಲ್ಲ ಅಂತ ಇಲ್ಲ. ಆದ್ರೆ ಅದನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕಷ್ಟೆ.
ಈ ಕೊನೆಯದಾಗಿ ನಿಮ್ಮ ಮಾತು RSS ಬಗ್ಗೆ ಏನ್ ಹೇಳ್ತೀರಿ ಕೊನೆಯದಾಗಿ?
ನೋಡ್ರಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವತ್ತ ಶತಮಾನೋತ್ಸವವನ್ನು ಆಚರಿಸಿ ಇವತ್ತು ಮುನ್ನಡ್ಲಿಕ್ಕೆ. ಇದು ತಾನು ಸಾಧಿಸಬೇಕಾದದ್ದು ಅಂಥದ್ದು ಇಂಥದ್ದು ಗುರಿ ಮುಟ್ಟಬೇಕು ಹಂಗಿದ್ದ ಅಂಥದ್ದು ಅಲ್ಲಿದು. ಅದು ಈ ದೇಶದ ಯುವಕರಲ್ಲಿ ದೇಶಭಕ್ತಿಯನ್ನ ಜಾಗೃತಗೊಳಿಸ್ಬೇಕು. ಮತ್ ಜೊತೆಗೆ ನಮ್ಮ ಈ ಅನೇಕ ಹಾಡುಗಳ ಮುಖಾಂತರ, ಹಾಡುಗಳ ಮುಖಾಂತರ ಬಹಳ ಕಡೆ ಅದ. ನೀವು ಬಹಳಷ್ಟು ಅರ್ಚನಾ ಅನ್ನೋ ಪುಸ್ತಕ ತಗೊಂಡು ಓದಿದ್ರ ಬಹಳಷ್ಟು ಹಾಡವ ಇದ್ರೊಳಗೆ. ಮಾತೆ ಪೂಜಕ ಅಂತ, ಮಾತೆ ಪೂಜಕ ನಮ್ಮ ದೇಶವನ್ನ ತಾಯಿ ಅಂತ ಒಪ್ಕೊಳ್ಳೋದು. ಆಮೇಲೆ ಮಾತೃ ಮಂದಿರ ಬೆಳಗುತ್ತಿರಲಿ ನಾನೇ ನಂದಾದೇವಿಗೆ, ಬತ್ತಿ ತೆರದಲ್ಲಿ ದೇಹ ಉರಿಯಲಿ ಸಾರ್ಥಕತೆ ಈ ಬಾಳಿಗೆ. ಈ ಬಾಳಿಗೆ ಸಾರ್ಥಕ ಬರ್ಬೇಕಂದ್ರ ನನ್ನ ದೇಹ ಬತ್ತಿಗತೆ ಉರಿದೋಗ್ಲಿ. ಪೂರ್ತಿ ನಾವು ಈ ಸಮರ್ಪಣಾ ಭಾವದಿಂದ ಈ ದೇಶಕ್ಕೋಸ್ಕರ ನಾವು ಸೇವೆ ಮಾಡ್ಬೇಕು. ನಮ್ಮ ಸೇವೆಗೆ ಫಲಾಪೇಕ್ಷೆ ಏನೂ ಮಾಡಂಗಿಲ್ಲ. ನಮ್ಮ ಫಲಾಪೇಕ್ಷೆ, ನನ್ನ ತಾಯಿಗೆ ನಾನು ಸೇವಾ ಮಾಡಿದ್ದಕ್ಕೆ ಏನ್ ಫಲ ಕೇಳ ನಾನು? ನಾ ಕೇಳಂಗೇ ಇಲ್ಲ. ನಾನು ತಾಯಿಗೆ ನಾನು ಸೇವೆ ಮಾಡುವಂಥದ್ದು ನನ್ನ ಒಂದು ಅದು ನನಗೆ ಸಿಕ್ಕಂತ ಭಾಗ್ಯನ ಹೊರತಾಗಿ ಅದು ಕರ್ತವ್ಯ ಆಗ್ಲಿ ಅಥವಾ ನಾ ಮಾಡೋದು ತೋರ್ಸೋದಾಗ್ಲಿ ಇದು ಏನೂ ಅಲ್ಲ. ನನಗೆ ತಾಯಿ ಸೇವಾ ಭಾಗ್ಯ, ಆ ಭಾಗ್ಯನ ಸಂಘ ಸ್ವಯಂ ಸೇವಕರಿಗೆ ಕರುಣಿಸ್ಕೊಡ್ತದ. ಇಷ್ಟ ಸ್ವಯಂ ಸೇವಕ ಸಂಘ ಅಂದ್ರೆ. ಇದನ್ನ ಏನೇನೋ ರಾಜಕಾರಣದ ಅರ್ಥ ಮಾಡ್ಕೊಂಡು ಗೊಂದಲಕ್ಕಿಂತ ಸುಲಭವಾಗಿ ಶಾಖೆಗೆ ಬಂದು ಅದನ್ನ ಅರ್ಥ ಮಾಡ್ಕೋಬೇಕು. ಅದಕ್ಕೆ ಮಕ್ಕಳನ್ನು ಶಾಖೆಗೆ ಕಳಿಸ್ಬೇಕು.
Okay okay.
ಇದುವರೆಗೆ ನಾಗರಾಜ್ ಕುಲಕರ್ಣಿ ಅವರ ಮಾತುಗಳನ್ನು ಕೇಳಿದ್ರಿ. ಬಹಳಷ್ಟು ಅವರು RSS ಬಹಳ ಆಕ್ಟಿವ್ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಗೊತ್ತು RSS ಅಂದ್ರೆ ಏನು, ಯಾಕೆ, ಏನು. ದೇಶ ಏನು ನಮಗೇನು ಕೊಡ್ತೋ ಅನ್ನೋದು ಮುಖ್ಯ ಅಲ್ಲ, ದೇಶಕ್ಕೆ ನಾವೇನು ಕೊಟ್ವಿ ಅನ್ನೋದು ಮುಖ್ಯ. ಅದು ಇದರ ಉದ್ದೇಶ RSS. ನಮ್ಮ ತನು ಮನ ಧನದಿಂದ ಈ ತಾಯಿ ಜಗನ್ಮಾತೆ ಭಾರತಾಂಬೆಯನ್ನ ಪೂಜಿಸಬೇಕು, ಗೌರವಿಸಬೇಕು. ಯಾರು ಹುಟ್ಟಿದ ಮಣ್ಣಿಗೆ, ನೆಲಕ್ಕೆ, ದೇಶಕ್ಕೆ, ರಾಜ್ಯಕ್ಕೆ ಗೌರವ ಕೊಡೋದಿಲ್ಲೋ ಅವರು ಅದಕ್ಕೆ ವೈರಿಗಳು ಅಂತ. ಅಂಥವ್ರನ್ನ ಈ ನೆಲದ ಮಹಿಮೆಯನ್ನು ತಿಳಿಸುವಂಥ ಕೆಲಸ RSS ಮಾಡುತ್ತೆ. ಇದು ಬಹಳಷ್ಟು ಕೆಲಸಗಳು ಇದರಲ್ಲಿ ಇದೆ. ಧರ್ಮ ಇದೆ, ರಾಜಕೀಯ ಇದೆ, ಶಿಕ್ಷಣ ಇದೆ, ಬೇರೆ ಬೇರೆ ಕ್ಷೇತ್ರಗಳಿದ್ದಾವೆ. ದೇಶಭಕ್ತಿಯನ್ನು ತುಂಬುವಂಥ ಕೆಲಸ ಮಾಡುತ್ತೆ. ಇದು ರಾಜಕಾರಣ, ರಾಜಕೀಯ ಪಕ್ಷ BJP ಜೊತೆಗಿದೆ, ಅಲ್ಲಿದೆ, ಇಲ್ಲಿದೆ. ವಿರೋಧ ಮಾಡೋರು ಬಂದು ಒಳಗಡೆ ನೋಡಿದ್ರೆ, ಸರ್ ಹೇಳಿದ್ರಲ್ಲ, ಶಾಖೆಗೆ ನೀವು ಬಂದು ಕಲಿತಾಗ ಮಾತ್ರ ಇದರದ್ದು ಉದ್ದೇಶ ಗೊತ್ತಾಗತ್ತೆ. ನೀವು ಇದು ದೇಶದ್ರೋಹಿ ಸಂಘಟನೆ, ಇನ್ನೊಂದು ವಿರೋಧಿ ಸಂಘಟನೆ, ಇದು ಬಡಿಗೆ ಹಿಡ್ಕೊಳ್ಳುತ್ತೆ, ಅದೇ ಹಂಗಾಗಿದ್ರೆ ಬಂದೂಕು ಹಿಡ್ಕೊಳ್ತಿದ್ರು ಅವರು, ಬಡಿಗೆ ಯಾಕೆ ಹಿಡ್ಕೊಳ್ತಾರೆ? ಸೊ ಇಂಥ ಆಧುನಿಕ ಮಾಡರ್ನೈಸ್ಡ್ ವ್ಯವಸ್ಥೆಯಲ್ಲಿ ಕೂಡ ಒಂದು ಬಡಿಗೆಯನ್ನು ಹಿಡ್ಕೊಂಡು ಅದಕ್ಕೊಂದು ಸಂದೇಶ ಕೊಡ್ತಾರೆ, ಅದ ಜವಾಬ್ದಾರಿ ಹಂಗೆ ಇದೆ. ಸೊ ಗಣವೇಷಧಾರಿ ಇರುವಂತಹದ್ದು ಅಂದ್ರೆ ದೇಶದ ವ್ಯವಸ್ಥೆಯಲ್ಲಿ ನಮ್ಮ ಸೇವೆಯನ್ನ ಮಾಡೋದು. ಅದಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತಾರೆ. ಸ್ವಯಂ ಸೇವಕರಾಗಿ ಕೆಲಸ ಮಾಡಬೇಕು ರಾಷ್ಟ್ರಕ್ಕೆ, ನಮ್ಮನಿಗೆ, ನಿಮ್ಮನಿಗೆ, ಸಮಾಜಕ್ಕಲ್ಲ, ರಾಷ್ಟ್ರಕ್ಕೆ. ಸೊ ಆ ಉದ್ದೇಶವನ್ನು ಇಟ್ಕೊಂಡು ಜನಿಸಿದಂಥ ಈ RSS ಬಹಳಷ್ಟು ವಿಚಾರವನ್ನು ಹೊಂದಿದೆ. ಬಹಳಷ್ಟು ಏನು ಈ ದೇಶದ ವ್ಯಕ್ತಿತ್ವವನ್ನು, ಘನತೆಯನ್ನ ತೋರಿಸುವಂತ ಒಂದು ಸಂಘ ಆಗಿದೆ. ಸೊ ಇಂಥ ಸಂಘದ ಬಗ್ಗೆ ಒಂದಂತೂ ಸತ್ಯ, ನಮ್ಮನ್ನು ಎದುರಿಸಕ್ ಆಗದೇ ಇದ್ದಾಗ ನಮ್ಮ ಶತ್ರುಗಳು ಅಪಪ್ರಚಾರ ಮಾಡ್ತಾರೆ. ಅವ್ರ ಕೊನೆಯ ಅಸ್ತ್ರ ಅಂದ್ರೆ ಅಪಪ್ರಚಾರ. ನಮ್ಮನ್ನು ಎದುರ್ಸಕ್ ಆಗೋದಿಲ್ಲ. ಅವಾಗ ಏನ್ ಮಾಡಬೇಕು? ಕೊನೆಯದಾಗಿ ಅಪಪ್ರಚಾರ. ಈ ಅಪಪ್ರಚಾರಕ್ಕೆ ಯಾರು ಕಿವಿ ಕೊಡ್ತೀರೋ ಅವರು ನೀವು ಸೀದಾ ಶಾಖೆಗೆ ಹೋಗಿ ಗೊತ್ತಾಗತ್ತೆ. ಸೊ ಅನ್ನುವಂಥ ಎಲ್ಲ ವಿಚಾರಗಳನ್ನ RSS ಅಂದ್ರೆ ಏನು, ಇದನ್ನ ಬ್ಯಾನ್ ಮಾಡಕ್ ಸಾಧ್ಯ ಇಲ್ಲ. ಆಗ ನೀವು ಸಂಘಟನೆ ರಿಜಿಸ್ಟರ್ ಆಗ್ಬೇಕಂತೇನಿಲ್ಲ, ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ನೋಂದಣಿ ಮಾಡಿಕೊಂಡು ಇದು ಯಾವುದೋ ಒಂದು NGO ಆಗಿ ಸರ್ಕಾರ ದುಡ್ಡು ಹೊಡೆದು ಅಲ್ಲಿ ಯೋಜನೆ ಇಲ್ಲಿ ಯೋಜನೆ ಅಂತೇಳಿ ಅದನ್ನ ಮಾಡಕ್ಕಲ್ಲ ಇದು. ಹಂಗ ಮಾಡೋದಾಗಿದ್ರೆ ಯಾವಾಗ ರಿಜಿಸ್ಟರ್ ಮಾಡ್ತಿದ್ರು. ಇದನ್ನ ರಿಜಿಸ್ಟರ್ ಮಾಡಿಲ್ಲ ಅಂದ್ರೆ ಇದು ಲಾಭದಾಯಕ ಅಲ್ಲ, ತ್ಯಾಗದಾಯಕ ಸಂಘ ಇದು, ದೇಶಕ್ಕಾಗಿ ಸಂಘ. ಸೊ ಅಂತ ವಿಚಾರಗಳನ್ನ ನಾಗರಾಜ್ ಕುಲಕರ್ಣಿ ಅವರು ಬಹಳಷ್ಟು ಮಾರ್ಮಿಕವಾಗಿ ಹೇಳಿದ್ದಾರೆ. RSS ಬಗ್ಗೆ ನೀವು ಇನ್ನೂ ತಿಳ್ಕೊಬೇಕು, ಇನ್ನೂ ತಿಳ್ಕೊಳ್ಬೇಕಂದ್ರೆ ಗೂಗಲ್ ಸರ್ಚ್ ಮಾಡಿ ತಿಳ್ಕೊಳ್ಳಿ, ಅದೆಲ್ಲ ವ್ಯವಸ್ಥೆಯನ್ನು ಹೇಳುತ್ತೆ. ಇದು ದೇಶಕ್ಕಾಗಿ, ದೇಶಕ್ಕೋಸ್ಕರ, ನಿಮಗಾಗಿ, ನಿಮಗೋಸ್ಕರ. ಅದು ಹಿಂದುತ್ವ ಮಾಡಬೇಕು. ನಮ್ಮ ಧರ್ಮ, ನಮ್ಮ ವ್ಯವಸ್ಥೆ, ನಮ್ಮ ದೇಶ, ನಮ್ಮ ರಾಜ್ಯ, ಇದು ಬೇಕು, ಅದು ಬೇಕು.
ಸೊ ಅದಕ್ಕೋಸ್ಕರ RSS ಸ್ಥಾಪನೆ ಮಾಡಿದರೆ 100 ವರ್ಷದ ಇತಿಹಾಸವನ್ನು ಹೊಂದಿದೆ. ಇಂಥ ಒಂದು RSS ಬಗ್ಗೆ ನಾಗರಾಜ್ ಕುಲಕರ್ಣಿ ಅವರು ನಮ್ಮ ಟಿವಿಗೆ ಬಂದು ತಮ್ಮ ವಿಚಾರಗಳನ್ನ ಹಂಚಿಕೊಂಡಿದ್ದಕ್ಕೆ ನಿಮ್ಮೆಲ್ಲರ ಪರವಾಗಿ ಅವರು ಹೃತ್ಪೂರ್ವಕ ಅಭಿನಂದನೆ ಸರ್. ನಮಸ್ಕಾರ.